ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಮಾಜಕ ಮತ್ತು ಸಾಂಸ್ಕೃತಿಕ ಸ್ವಯಂ ಸೇವಾ ಸಂಸ್ಥೆ ಇಂದು ಒಂದು ದಿನದ ಧರಣಿ ಸತ್ಯಾಗ್ರಹ ಔರಾದ್ ಬಿ ತಾಲೂಕಿನಲ್ಲಿ ಮಾಡಲಾಯಿತು. ಕುಡಿಯುವ ನೀರಿನ ಯೋಜನೆಯಾದಂತಹ ಜೆಜೆಎಂ ಕಾಮಗಾರಿಯು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಜಲ್ ಜೀವನ್ ಮಿಷನ್ ಜೆಜೆಎಂ ಕಾಮಗಾರಿ ಸಂಪೂರ್ಣ ರೀತಿಯಿಂದ ಕಳಪೆ ಮಟ್ಟದಿಂದ ಕೂಡಿರುತ್ತೆ. ಸದರಿ ವಿಷಯವು ಅನೇಕ ಸಂಘ ಸಂಘಟನೆ ಮತ್ತು ಮಾಧ್ಯಮದಲ್ಲಿ ಹಾಗೂ ಶಾಸಕರು ಕೂಡ ಕಳಪೆ ಮಟ್ಟದಿಂದ ಕಾಮಗಾರಿ ಕೂಡಿದೆ ಎಂದು ತಿಳಿಸಿರುವುದು ಜಗಜಾಹಿರವಾಗಿದೆ. ಅದರಂತೆ ತಾಲೂಕಿನ ಚಿಕ್ಲಿಜೆ, ಸಂತಪೂರು, ಬೇಲೂರು, ಧೂಪತ್ ಮಹಾಗಾಂವ್, ಮಣ್ಗೆನ್ಪುರ್, ಹೆಡ್ಗಾಪುರ್, ನಾಗೂರ್ಬಿ, ಲಾದಾ, ಮುಸ್ತಾಪುರ್, ಕರಂಜಿಬಿ, ಕೊರೆಕಲ್, ಸೌರಳ್ಳಿ, ಮುಂಗನಾಳ್ ಮತ್ತು ಶೆಂಬಳ್ಳಿ ಹೀಗೆ ವಿವಿಧ ಗ್ರಾಮಗಳಲ್ಲಿ ಸದರಿ ಯೋಜನೆಯು ಸಂಬಂಧಪಟ್ಟ ನೀರು ಮತ್ತು ನೈರ್ಮಲ್ಯ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರರು, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದಿವ್ಯ ನಿರ್ಲಕ್ಷ್ಯತನದಿಂದ ತಮ್ಮ ಕರ್ತವ್ಯದಲ್ಲಿ ಲೋಪ ಎಸಗಿ ಸದರಿ ಯೋಜನೆಯು ಯೋಜನಾ ವರದಿಯಂತೆ ಮಾಡದೆ ಸಂಪೂರ್ಣವಾಗಿ ಕಾಮಗಾರಿಗಳು ಕಳಪೆ ಮಟ್ಟದಿಂದ ನಿರ್ವಹಿಸಿರ್ತಾರೆ. ಸದ್ಯ ಕೆಲವು ಹಳ್ಳಿಗಳಲ್ಲಿ ಕಾಮಗಾರಿ ಮುಗಿಯುವ ಹಂತದಲ್ಲಿರುತ್ತೆ, ಕೆಲವು ಹಳ್ಳಿಗಳಲ್ಲಿ ಕಾಮಗಾರಿಯು ಮುಗಿಯುತ್ತೆ ಮತ್ತು ಕೆಲವು ಹಳ್ಳಿಗಳಲ್ಲಿ ಪ್ರಗತಿ ಹಂತದಲ್ಲಿರುತ್ತೆ. ಆದ ಕಾರಣ ತಾವುಗಳು ಬೇಗನೆ ಕ್ರಮ ಜರುಗಿಸಬೇಕೆಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೊಡಲಾಯಿತು. ಈ ಸಂದರ್ಭದಲ್ಲಿ ವೆಂಕಟರಾವ್ ಪಾಟೀಲ್, ತಾಲೂಕಾ ಗೌರವಾಧ್ಯಕ್ಷರು ಔರಾದ್ ಕಮಲ್ ಹಸನ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಅಂಬಾದಾಸ್ ಬೇಲೂರ್, ಜಿಲ್ಲಾ ಉಪಾಧ್ಯಕ್ಷರು ಯಶಪ್ಪ ಶಂಬಳ್ಳಿ, ತಾಲೂಕಾ ಅಧ್ಯಕ್ಷರು ಡೇವಿಡ್, ಸೋಷಿಯಲ್ ಮೀಡಿಯಾ ಅಧ್ಯಕ್ಷರು, ಇನ್ನು ಹಲವಾರು ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು.
ತಮ್ಮ ಮುಖಾಂತರ ನಮ್ದೊಂದು ಮನವಿ ಇದೆ. ಇಲ್ಲಾಂದ್ರೆ ಮುಂದೆ ಬರೋ ದಿನದಾಗ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ sir. A C A P M ಸಿಯಿಂದ ತಹಸೀಲ್ವರೆಗೆ.
ನಮ್ ಕರಂಜಿಕೆ ನಾಗಮಪಳ್ಳಿ ಪಂಚಾಯತ್ದಾಗನು ಬಿಲ್ ಮಾಡಬೇಡ್ರಿ.
ಕೊಡ್ರಿ.
ಅದು ಆಗಸ್ಟ್ ತನಕ ಪೂರ್ಣ ಪೂರ್ತಿ ಸಮಸ್ಯೆ ಶುದ್ಧ ಆಗ್ಬೇಕದು, ಪರಿಹಾರ ಆಗ್ಬೇಕು, ಅವಾಗ ಮಾತ್ರ ಆಗ್ಬೇಕು.
ಇದು ಬರ್ರಿ ಸರ್, ಬರ್ರಿ. ಇದು
ಕಾರ್ಯನಿರ್ವಾಹಕ ಅದಕ್ಕೆ ಇದೆ ಇದೆ.
ಸರ್, ಅದು ಇಬ್ರಿಗೆ ಒಂದೊಂದು ಮಾಡಿದ್ವಿ.
ಆಯ್ತು. ದೇವನೇ ಫೋಟೋ ಫೋಟೋ ಕಾಟ್. ಈಗ ಅವ್ರಿಗೆ ಇವ್ರಿಗೂ ನಾವು ದೋಷ ಕೊಡೋದಕ್ಕೆ ನಮಗೆ ನೀರು ಸರಿ ಬರ್ಬೇಕು ಊರಾಗ ಪ್ರತಿಯೊಂದು ಗ್ರಾಮ. ಅವ್ರಿಗೆ ಅಂದೇವು, ಇವ್ರಿಗೆ.
ಹ್ಯಾಂಡ್ ಓವರ್ ಆಗಿನ ಪಂಚಾಯತ್ ನಾವು ಕೆಲಸ ಮಾಡ್ಲಕ್ ಹಚ್ತೀವಿ. ಹ್ಯಾಂಡ್ ಓವರ್ ಆಗಲ್ ದಿನ ಅವ್ರ ಅಂಡರ್ದಾಗ ಇರ್ತದ, ಅವ್ರ ಕೆಲಸ ಮಾಡ್ಕೊಡ್ಬೇಕು.
ಅದು ಒನ್ ಇಯರ್ ಹ್ಯಾಂಡ್ ಓವರ್ ಮಾಡಿದ್ರು ಒನ್ ಇಯರ್ ಇರ್ತದೆ.
ಹ್ಯಾಂಡ್ ಓವರ್ ಮಾಡಿದ ಪಂಚಾಯತ್ಗಳಿಗೆ ನೀವು ಫಸ್ಟ್
ಪಿಡಿಒಗಳು ಪಿಡಿಒಗಳು ಏನ್ ತಗೊಂಡಾರಲ್ಲತ್ತೀರಿ, ಆಲ್ಮೋಸ್ಟ್ ಎಲ್ಲ ಪಂಚಾಯತ್ ಟೆಸ್ಟ್ ಮಾಡೇ ತಗೊಂಡಾರ. ಯಾವ ಪಂಚಾಯತ್ದಾಗ ಮಾಡಿಲ್ಲ ಅದು ಅವ್ರ ಜಿಮ್ಮೆದಾರಿ ಅಂತ ನಾ ಇವತ್ತು ಓಪನ್ ಹೇಳ್ತೀನಿ.
ಕರಂಜಿ ಕೇರ್ ಹಾಕ್ರಿ ಸರ್.
ಎಲ್ಲ ಬಂದ್ ನೀವು ಒಂದೇ ಎಲ್ಲಾನೇ ಅವ ಇವು. ಒಂದ್ ಪಂಚಾಯತ್ ಇಲ್ಲ.
ಎಲ್ಲಾನೇ ಬಂತು. ಈಗ ಇದ್ರನ್ನ ಹತ್ತು ಹಳ್ಳಿ ಸೇರಿಸಿದೇವು ಅಂದ್ರೆ ಈ ಹತ್ತು ಹಳ್ಳಿಗೆ ನಾವು ವಿಸಿಟ್ ಮಾಡಿದೆವು. ಆ ಹತ್ತು ಹಳ್ಳಿ ನಮ್ಮಲ್ಲಿ ವಿತ್ ಫೋಟೋ ವಿಡಿಯೋಸ್ ಎಲ್ಲ ನಮ್ಮ ಹತ್ರ ಅವ ಸರ್.
ನೀವೇನಾದ್ರು ಮಾತಾಡ್ತೀರಿ?
ವಾಟರ್ ಟೆಸ್ಟಿಂಗ್ ಆಗಿದ ನಂತರ ನಾವು ಹ್ಯಾಂಡ್ ಓವರ್. ಮತ್ತೆ ಏನ್ ಬಿ ಮೇಂಟೆನೆನ್ಸ್ ಒಂದ್ ವರ್ಷ ತನಕ ವಾರಂಟಿ ಅವರೇ ಮಾಡ್ಕೊಡ್ಬೇಕಂತ ಇರ್ತದೆ.
ಮತ್ತೆ ಸರ್, ಯಾವುದೇ ಊರಲ್ಲಿ ಇವ್ರೇನ್ ಕೆಲಸ ಸ್ಟಾರ್ಟ್ ಮಾಡ್ತಾ ಇದಾರಲ್ಲ ಸರ್, ಇವ್ರೇನ್ ಫಸ್ಟ್ ಬೋರ್ವೆಲ್ ಹೊಡಿಸ್ತಾ ಇಲ್ಲ, ಬಾಯಿ ನೋಡ್ತಾ ಇಲ್ಲ, ಯಾರೋ ಒಬ್ರು ಹೇಳ್ತಾರೆ.
ಅದೇ ಅದೇ ಈಗ ನಾವು ಬಂದ್ಮೇಲೆ ಅದೇ ಮಾಡ್ಲತ್ತೀವ್ರಿ. ಫಸ್ಟ್ ಆಫ್ ಆಲ್ ಎಲ್ಲಿ ಎಲ್ಲಿ ನೀರಿನ ಸೋರ್ಸ್ ಅದ, ಒಂದ್ ಮಿನಿಟ್, ಎಲ್ಲಿ ನೀರಿನ ಸೋರ್ಸ್ ಅದ ಅದು ಅಗ್ರಿಮೆಂಟ್ ಆದ ನಂತರ ಕೆಲಸ ಮಾಡ್ಲತ್ತೀವಿ.
ನೀರಿನ source first
ಮೊದಲೆಲ್ಲ ಹೋದ ವರ್ಷ ಒಂದ್ ಹದಿನೈದು ಇಪ್ಪತ್ತರ ವಾಪಸ್ ಮಾಡ್ಸ್ಲಕ್ ಹಚ್ಚೀನಿ. ಮತ್ತೆ ಈ ಸರ್ತಿ ಮನ್ ಮದ್ನೂರೆಲ್ಲ ಹಂಗೆ ಆಗಿತ್ತು.
ಮತ್ತೊಂದ್ ಸರ್,
ನಾ ರಿಟರ್ನ್ ಮಾಡ್ಸೀನಿ.
ಶಂಬೆಳಿ ಕಂಪ್ಲೀಟ್ ಹಂಗೆ ಐತಿ ನೋಡಿ ಸರ್ ಅಲ್ಲಿ.
ಹಾ, ಅದನ್ನ ದೊಡ್ಡ ಇಶ್ಯೂ ಇತ್ತು.
ಯೂಸ್ ಮಾಡಿ ನೋಡಿ ಸರ್.
ಇಪ್ಪತ್ ಮಗ ಹ್ಯಾಂಡ್ ಓವರ್ ಆಗ್ಯದ, ಅದು ಹ್ಯಾಂಡ್ ಓವರ್ ಆಗ್ಯದ.
ಎ ಡಬ್ಲ್ಯೂ ರನ್ ಮಾತಾಡ್ತಾರೆ.
ಸರ್, ಈ ಬೇಲೂರು ತಾಕಿ
ನಮ್ಮ ಊರಿಗೆ ಯಾವುದೇ ಊರಿಗೆ ನೀವು ನೀರಿನ ಕುಡಿಯೋ ನೀರಿನ ಬಾವಿ ವ್ಯವಸ್ಥೆ ಏನ್ ಮಾಡ್ತಾ ಇದೀರಲ್ಲ, ಆ ಬಾವಿ ಆ ನೀರು ಕುಡಿಯೋ ಲಾಯ್ಕ್ ಇರ್ಬೇಕ್ರಿ. ಅದ್ರ ಸುತ್ತಮುತ್ತ ಎಲ್ಲ ಹೆಣ ಸುಡೋದಾಗ್ಲಿ, ಆ, ಈಗ ಹಳ್ಳ ಬರ್ತಲ್ಲ ಮಳೆಗಾಲದಲ್ಲಿ, ಆ ಮಳೆಗಾಲದಲ್ಲಿ ಹಳ್ಳ ಬಂದು ಅದರಲ್ಲಿ ಸೇರ್ಪಡೆ ಆಗೋದಾಗಲಿ, ಅಂಥದ್ದು ಯಾವುದೇ ಥರ ನಿಮ್ಮ ರಿಜಿಸ್ಟರ್ ಆಗಿದ್ರು ಕ್ಯಾನ್ಸಲ್ ಮಾಡಿ ಬೇರೆ
ಕೆಲಸ ಮಾಡತ್ತೀವಿ, ನಮ್ಮ ನಾಲೆಜ್ ಬಂದದ.
ಅದು ನಂದು ಊರಿಂದ ಹೇಳತ್ತಿಲ್ಲ ಸರ್, ಮತ್ತೆ ಅವ್ರದ್ದೇ ಅಂತ ಹೇಳತ್ತಿಲ್ಲ. ಕುಡಿ ನೀರು ಯಾಕಂದ್ರೆ ಇದು ಲಾಂಗ್ ಲೈಫ್ ಅದ ಸರ್, ಲಾಂಗ್ ಲೈಫ್ ಅದ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲ್ ಕದೆ ಹೋಗ್ತಾವ, ನಮ್ಮಲ್ಲಿ ಫಿಲ್ಟರ್ ಗಿಲ್ಟರ್ ಏನ್ ಯೋಜನೆ ಇಲ್ಲ. ಯಾಕಂದ್ರೆ ಈಗ ನೀವು ಮಾಡಿದ್ರೆ ಅದು ಶುದ್ಧ ನೀರು ಕುಡ್ಲಿಕ್ಕೆ ಬರ್ತಾವ, ಇದು ಇಲ್ಲೇ ಇಲ್ಲ. ಈಗ ನೀವು ಪರ್ಸನಲಿ ನಮ್ಮ ಊರ್ದ ಅಂತ ಹೇಳಿ ನಾ ಹೇಳ್ದ ಹೇಳತ್ತಿಲ್ಲ, ಇಡೀ ಎಲ್ಲ ತಲೆ ಅಲ್ಲಿ ಆ ಜಾಗ ಶುದ್ಧ ಇರಬೇಕು, ಆ ನೀರು ಕುಡಿಯೋ ಲಾಯ್ಕ್ ಇರಬೇಕು, ಮತ್ತೆ ಎಲ್ಲರಿಗೂ ಅದರಲ್ಲಿ ಉದ್ದೇಶ ಹಾ, ಇದು ಮಾಡ್ಬೇಕು.
ಸರ್ಕಾರಿ ಸ್ಕೀಮ್ ಅದ, ಎಲ್ಲರಿಗೂ ಸದುಪಯೋಗ ಆಗ್ಬೇಕು.
ನೋಡ್ರಿ, ಎಲ್ಲಿ
ನೀರಿನ ಸವಲತ್ತು ಆಗ್ಬೇಕು.